ಸಾಮಾಜಿಕ ಜಾಲತಾಣದ ನನ್ನೆಲ್ಲ ಗೆಳೆಯರಿಗೆ ನಮಸ್ಕಾರಗಳು. ಇವತ್ತು ಪ್ರಪಂಚದಾದ್ಯಂತ ಡಯಾಬಿಟಿಸ್ ಪೇಷಂಟ್ಸ್ಗಳು ಹೆಚ್ಚಾಗ್ತಿದ್ದಾರೆ. ಭಾರತದಲ್ಲಂತೂ ದಿನದಿಂದ ದಿನಕ್ಕೆ ಡಯಾಬಿಟಿಸ್ ರೋಗಿಗಳ ಸಂಖ್ಯೆ ಹೆಚ್ಚುತ್ತಾ ಸಾಗಿದೆ. ಅದರಲ್ಲಿ ಎರಡು ವಿಧ ಇದೆ, ಟೈಪ್ ಒನ್ ಮತ್ತು type two. Type two diabetes ಅಂತ ಹೇಳಿದರೆ ನಮ್ಮ ದೇಹದಲ್ಲಿ ಇನ್ಸುಲಿನ್ ಉತ್ಪಾದನೆ ಆಗುತ್ತೆ, ಅದು ನಿಯಮಿತವಾಗಿ ನಿರಂತರವಾಗಿ ಉತ್ಪಾದನೆ ಆಗಲ್ಲ. ಅದಕ್ಕೆ ಚಿಕಿತ್ಸೆ ಇದೆ, ಮಾತ್ರೆಗಳಿದೆ, ಇನ್ಸುಲಿನ್ ಇಂಜೆಕ್ಷನ್ಗಳನ್ನು ವೈದ್ಯರು ನೀಡ್ತಾರೆ. ಜೊತೆಗೆ ನಡಿಗೆ, ಡಯೆಟ್ಟು ಇವನ್ನೆಲ್ಲವನ್ನು ಅವರು ನಮಗೆ ತಿಳಿಸ್ಕೊಡ್ತಾರೆ. ಸಂಪೂರ್ಣವಾಗಿ ನಾವು ಗುಣ ಮಾಡ್ಕೋಬೋದು, ಮೊದಲಿನ ರೀತಿಯಲ್ಲೇ ನಾವು ಬದುಕ್ಬೋದು ಅನ್ನುವಂಥ ಪ್ರಯೋಗಗಳು ವಿಶ್ವದಾದ್ಯಂತ ನಡೀತಾ ಇದೆ. ಅದಕ್ಕೆ ಡಯಾಬಿಟಿಸ್ ರಿವರ್ಸಲ್ ಪ್ರೋಗ್ರಾಮ್ ಅಂತ ಎಲ್ಲ ಕಡೆ ಹೇಳ್ತಾರೆ. ಏನಿದು ಡಯಾಬಿಟಿಸ್ ರಿವರ್ಸಲ್? ಡಯಾಬಿಟಿಸನ್ನ ಇಲ್ಲ ಮಾಡುವಂಥದ್ದು. ಡಯಾಬಿಟಿಸ್ ರೋಗಿ ಆ ರೋಗವನ್ನೇ ಇಲ್ಲದೆ ಆರಾಮಾಗಿ ಜೀವನ ಮಾಡ್ಬೋದು. ಹೇಗೆ? ಈ ಬಗ್ಗೆ ದೊಡ್ಡ ದೊಡ್ಡ ವೈದ್ಯರುಗಳು ತಮ್ಮ ಚಿಕಿತ್ಸೆಯನ್ನು ಪ್ರಾರಂಭಿಸಿದ್ದಾರೆ. ಬೆಂಗಳೂರಿನ ನಾರಾಯಣ ನೇತ್ರಾಲಯದ ಡಾಕ್ಟರ್ ಧನಂಜ ಧನಂ ಧನಂಜಯ ಶೆಟ್ಟಿ, ಬಹುಶಃ ಅವರ ಹೆಸರು ನಾನು ಮರ್ತಂಗೆ ಕಾಣುತ್ತೆ, ಅವರು ಕೂಡ ಆ ಚಿಕಿತ್ಸೆಯನ್ನು ಪ್ರಾರಂಭಿಸಿದರು. ಅದಕ್ಕೆ ಮುಖ್ಯ ಕಾರಣ ಡಯಾಬಿಟಿಸ್ ನಿಮ್ಮ ದೇಹದಲ್ಲಿ ಏರುಪೇರುಗಳು ನಿಯಂತ್ರಣದಲ್ಲಿ ಇದ್ದಿದ್ರೆ ಇಲ್ದಿದ್ರೆ ಅದು ಕಣ್ಣಿನ ಸಮಸ್ಯೆಗಳು ಜಾಸ್ತಿ ಬರುತ್ತೆ. ಆ ಕಣ್ಣಿನ ಸಮಸ್ಯೆಗಳು ಜಾಸ್ತಿ ಬಂದಾಗ ಕಣ್ಣು ಕಾಣೋದಿಲ್ಲ, ದೃಷ್ಟಿದೋಷ ಜಾಸ್ತಿ ಆಗ್ತದೆ. ಇಂಥದನ್ನೆಲ್ಲ ಅವರು ನೇತ್ರ ವೈದ್ಯರಾದ ನಾರಾಯಣ ನೇತ್ರಾಲಯದವರು ಗಮನಿಸಿಕೊಂಡು ಅವರು ರಿವರ್ಸ್ the ಡಯಾಬಿಟಿಸ್ ರಿವರ್ಸಲ್ ಪ್ರೋಗ್ರಾಮನ್ನು ಪ್ರಾರಂಭಿಸಿದರು. ಇದರ ಬಗ್ಗೆ ವಿಶೇಷವಾಗಿ ಹೇಗೆ ಡಯಾಬಿಟಿಸ್ ರಿವರ್ಸಲ್ ಆಗುತ್ತೆ? ಇವತ್ತೊಂದು ನಂಬಿಕೆ ಇದೆ, ಡಯಾಬಿಟಿಸ್ ಬಂತು ಅಂದರೆ ಅದು ದೊಡ್ಡ ಕಾಯಿಲೆ, ನನ್ನ ಗುಣನೇ ಆಗಲ್ಲ, ಭಾರಿ ಕಷ್ಟ ಅಂತಾರೆ. ಇನ್ನು ಕೆಲವರು ನಂಗೆ ಸಕ್ಕರೆ ಬೇಡ, ಕಾಫಿ ಟೀನಲ್ಲಿ ಅಂತ ಹೇಳೋದಕ್ಕೆ ಕೂಡ ನಾಚಿಕೆ ಮಾಡ್ಕೊಳ್ತಾರೆ. ಆದರೆ ಡಯಾಬಿಟಿಸ್ ರಿವರ್ಸಲ್ ಹೇಗೆ ಮಾಡ್ತೀರಾ? ಅದಕ್ಕೆ ಭಾಳ ಸರಳವಾದ ಮಾರ್ಗಗಳು ಕಂಡುಹಿಡಿದಿದ್ದಾರೆ. ಇವತ್ತು ನಮ್ಮ ಆಹಾರದಲ್ಲಿ ಕಾರ್ಬೋಹೈಡ್ರೇಟ್ಸ್ ಅಂದರೆ ಅಕ್ಕಿ, ರಾಗಿ, ಗೋಧಿ ಇವುಗಳನ್ನು, ಏಕದಳ ಧಾನ್ಯಗಳನ್ನು ಕಾರ್ಬೋಹೈಡ್ರೇಟ್ಸ್ ಅಂತ ಹೇಳ್ತಾರೆ. ಇವುಗಳ ಪ್ರಮಾಣವನ್ನು ನಾವು ಭಾರತೀಯರು ಎಂಬತ್ತು ಪರ್ಸೆಂಟ್ ನಮ್ಮ ತಟ್ಟೆನಲ್ಲಿ ತಿಂತಾ ಇದ್ದೀವಿ. ಅದನ್ನು ಶೇಕಡ ಐವತ್ತಕ್ಕೆ ತರಬೇಕು ನಾವು.
ಇವತ್ತು ಭಾಳಷ್ಟು ವೈದ್ಯರ ಹತ್ರ ಹೋಗ್ತಾರೆ, ಭಾಳಷ್ಟು ರೋಗಿಗಳೇ ಅದನ್ನು ಹೇಳ್ತಾರೋ ಏನೋ ಗೊತ್ತಿಲ್ಲ, ಡಾಕ್ಟ್ರು ಅನ್ನ ತಿನ್ಬೇಡ ಅಂದಿದ್ದಾರೆ, ರಾಗಿ ತಿನ್ನು, ಗೋಧಿ ತಿನ್ನು ಅಂತ ಹೇಳಿದ್ದಾರೆ ಅಂತ. ಅದು ತಪ್ಪದು. ಆದರೆ ಈ ಕಾರ್ಬೋಹೈಡ್ರೇಟ್ಸನ್ನು ಶೇಕಡ ಐವತ್ತಕ್ಕೆ ನೀವು ತರೋದು ಹೇಗೆ? ಇವತ್ತು ನಮ್ಗೆ ಅಷ್ಟು ಊಟ ಮಾಡಲೇಬೇಕು ಅಂತ ಅನಿಸಿರುತ್ತೆ. ಅದರಲ್ಲೂ ಭಾರತೀಯರು ನಾವು ಎಂಬತ್ತು ಪರ್ಸೆಂಟ್ ತಿಂತೀವಿ ಅಂದರೆ ಬೇರೆ ಜಾಸ್ತಿ ತರಕಾರಿ, ಮೀನು, ಮಾಂಸ ಅದ್ರ ಬದಲು ಕಡಿಮೆ ಮಾಡ್ ಜಾಸ್ತಿ ಮಾಡ್ಬೋದು, ಅದು ಮಾಡಲ್ಲ. ನಮ್ಮ ತಟ್ಟೆನಲ್ಲಿ ನಾವು ಅನ್ನನೇ ಜಾಸ್ತಿ ತಿಂತೀವಿ, ಇಲ್ಲ ರೊಟ್ಟಿನೇ, ಗೋಧಿ ರೊಟ್ಟಿ ಜಾಸ್ತಿ ತಿಂತೀವಿ, ಮುದ್ದೆ ಜಾಸ್ತಿ ತಿಂತೀವಿ. ಆದರೆ ಇದು ಡಯಾಬಿಟಿಸ್ ರಿವರ್ಸಲ್ ಮಾಡ್ಲಿಕ್ಕೆ ಆಗಲ್ಲ. ಅದು ರಿವರ್ಸ್ ಮಾಡಬೇಕು ಅಂತ ಹೇಳಿದರೆ ಶೇಕಡ ಐವತ್ತಕ್ಕೆ ತರಬೇಕು. ನಿಮ್ಗೆ ಅರ್ಧ ತಟ್ಟೆ ಅನ್ನಕ್ಕೆ ನೀವು ಅನ್ನ ತಿನ್ನಬೇಕು, ಉಳಿದಿದ್ದನ್ನು ನೀವು ಪೂರ್ತಿ ತರಕಾರಿ ತಿನ್ನಿ, ಹಣ್ಣು ತಿನ್ನಿ, ಮಾಂಸ ತಿನ್ನಿ, ಮೀನು ತಿನ್ನಿ, ಮೊಟ್ಟೆ ತಿನ್ನಿ ಅಂತ ನಮ್ಮ ಶಿವಮೊಗ್ಗದ ಜನಪ್ರಿಯ ವೈದ್ಯರಾಗಿದ್ದಾರೆ ಡಾಕ್ಟರ್ ಪ್ರೀತಮ್ ಅಂತ. ಅವರು ಡಯಾಬಿಟಿಸ್ ರಿವರ್ಸಲ್ ಬಗ್ಗೆ ಚಿಕಿತ್ಸೆ ಪ್ರಾರಂಭ ಮಾಡಿದ್ದಾರೆ, ಅನೇಕರಿಗೆ ಮಾರ್ಗದರ್ಶನ ಮಾಡಿದ್ದಾರೆ. ಅನೇಕರು ಡಯಾಬಿಟಿಸ್ ಪ್ರಾರಂಭ ಆಗಿ ಗುಣ ಆಗಿ ನೂರಾರು ಜನ ಇದ್ದಾರೆ, ಸಾವಿರಾರು ಜನ ಆಗಿದ್ದಾರೆ. ಈಗ ಇದನ್ನ ಜನರಿಗೆ ಹೆಚ್ಚು ಪ್ರಚಾರ ಮಾಡಬೇಕನ್ನೋ ಉದ್ದೇಶದಿಂದನೇ ಅವರು ಪುಸ್ತಕವನ್ನ ಬಿಡುಗಡೆ ಮಾಡಿದ್ದಾರೆ. ಡಯಾಬಿಟಿಸ್ ರಿವರ್ಸಲ್ ಸತ್ಯ ಮತ್ತು ಮಿಥ್ಯ ಅಂತ ಈ ಪುಸ್ತಕನ ಅವರು ಪ್ರಕಟ ಮಾಡಿದ್ದಾರೆ. ಸಾವಿರಾರು ಪ್ರತಿಗಳು ಜನರಿಗೆ ತಲುಪಿದೆ. ಇದು ಬಹಳ ಮುಖ್ಯವಾದಂಥ ಪುಸ್ತಕ. ಈ ಪುಸ್ತಕ ಎಂಬತ್ತು ರೂಪಾಯಿ ಬೆಲೆ ಇದೆ, ಅವರ ಹಾಸ್ಪಿಟ್ಲಲ್ಲೇ ಸಿಗುತ್ತೆ. ಒಂದು ಐವತ್ತೈದು ಪೇಜಿನ ಪುಸ್ತಕ. ಈ ಪುಸ್ತಕವನ್ನು ನೀವು ಓದಿದರೆ, ನೀವು ಮಧುಮೇಹಿ ರೋಗಿಗಳಾಗಿದ್ದರೆ, ಡಯಾಬಿಟಿಸ್ ಟು ಪೇಷಂಟ್ ಆಗಿದ್ದರೆ, ದಯಮಾಡಿ ಶಿವಮೊಗ್ಗದ ದುರ್ಗಿಗುಡಿನಲ್ಲಿ ಇರುವಂಥ ಡಾಕ್ಟರ್ ಪ್ರೀತಮ್ ಅವರ ಕ್ಲಿನಿಕ್ಕಿಗೆ ನೀವು ಹೋಗಿ, ಆಸ್ಪತ್ರೆಗೆ ಹೋಗಿ ಈ ಪುಸ್ತಕ ಖರೀದಿ ಮಾಡಿ. ಇದನ್ನು ಸಂಪೂರ್ಣ ಓದಿ, ಓದಿದ್ರ ಮೇಲೆ ವೈದ್ಯರ ಅಪಾಯಿಂಟ್ಮೆಂಟ್ ತಗೊಂಡು ಅವ್ರನ್ನ ಭೇಟಿ ಮಾಡಿ. ಅವರು ಒಂದು ವಿಶೇಷ ವ್ಯಕ್ತಿ, ಅವರು ಸ್ಪೋರ್ಟ್ಸ್ಮನ್. ಕರ್ನಾಟಕ ರಾಜ್ಯ ಮಟ್ಟದ ಕ್ರಿಕೆಟ್ ಅಂಪೈರಿಂಗ್ ಎಕ್ಸಾಮ್ ಪಾಸ್ ಮಾಡಿ ಅವರು ಅದರಲ್ಲಿ ಅಂಪೈರಿಂಗ್ ಮಾಡುವಂಥ ಒಬ್ಬ ಕ್ರೀಡಾಪಟು. ಅವರು ಬೈಕಿಂಗ್ನಲ್ಲಿ ಸ್ಪಿಟಿ ವ್ಯಾಲಿ ಇಂಥ ನೂರಾರು ಪ್ರದೇಶಗಳನ್ನು ಅವರು ದೇಶದಾದ್ಯಂತ ತಿರುಗಿದ್ದಾರೆ. ದೇಶ ವಿದೇಶಗಳ ಪ್ರವಾಸ ಅವರ ಹವ್ಯಾಸ. ಅವರು ಮೋಟಾರ್ ರ್ಯಾಲಿಗಳು, ಕಾರಿನ ರೇಸ್ಗಳು ಇಂಥದ್ರಲ್ಲೆಲ್ಲ ಭಾಗವಹಿಸ್ತಾರೆ. ಅಂತಹ ಕ್ರೀಡಾ ಮನೋಭಾವದ ವೈದ್ಯರ ಈ ಉದ್ದೇಶ ಏನು, ಎಂಥದ್ದು ಅನ್ನೋದು ತಿಳಿಲಿಕ್ಕೆ ಬಹಳ ಜನ ಇಷ್ಟಪಟ್ಟಿದ್ದಾರೆ. ನಾನು ನೂರಾರು ಪುಸ್ತಕನ ತಂದು ಗೆಳೆಯರಿಗೆ ಕೊಡ್ತಾನೇ ಇದ್ದೀನಿ. ಭಾಳಷ್ಟು ಜನ ಕೇಳ್ತಾನೆ ಇದ್ದಾರೆ, ಕೇಳ್ದಂಗೂ ನಾನು ಅಲ್ಲಿ ತರಿಸಿ ತರಿಸಿ ಅವ್ರಿಗೆ ಕೊಡ್ತಾನೆ ಇದ್ದೀನಿ. ಈ ಡಯಾಬಿಟಿಸ್ ರಿವರ್ಸಲ್ ಸತ್ಯ ಮತ್ತು ಮಿಥ್ಯ ಪುಸ್ತಕ ನೀವು ಓದಲೇಬೇಕು ಅಂತ ನಿಮ್ಗೆ ಹೇಳ್ತಾ, ಇದು ಕೆಲವರಿಗೆ ಸಿಗ್ಲಿಲ್ಲ, ನಾನು ದೂರ ಇದ್ದೀನಿ ಏನೋ ಅಂತ ಹೇಳ್ಬೋದು. ಅದಕ್ಕೋಸ್ಕರ ಈ ಪುಸ್ತಕವನ್ನ ಕಂತು ಕಂತುಗಳಾಗಿ ನಿಮ್ಗೆ ಓದಬೇಕು ಅನ್ನೋ ಒಂದು ಉದ್ದೇಶ ಕೂಡ ನಾನು ಇಟ್ಕೊಂಡಿದ್ದೀನಿ. ಅದರ ಪ್ರಾರಂಭದ ಈ ಪೀಠಿಕೆ ನನ್ನದು. ನಮಸ್ಕಾರ.